ಇದೊಂದು ಖುಷಿ ವಿಚಾರ. ಕರ್ನಾಟಕ ರಾಜ್ಯ ಸರ್ಕಾರದಿಂದ 22ನೇ ತಾರೀಕದಂದು ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ಜಿಲ್ಲಾ ಕಚೇರಿಯಲ್ಲಿ ಅರ್ಜಿ ಕರೆದಿದ್ದಾರೆ. ಅಂದ್ರೆ ಡಿಸಿ ಕಚೇರಿಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ಯಾವೊಂದು ವಿದ್ಯಾರ್ಥಿಗಳು, ಯಾವೊಂದು ಅಭ್ಯರ್ಥಿಗಳು ರಾಯಚೂರದಲ್ಲಿ ವಾಸ ಮಾಡ್ತಾ ಇದ್ರ, ಕಮೆಂಟ್ ನ ತಿಳಿಸಿ. ಸರ್, ನಾವು ರಾಯಚೂರು ಜಿಲ್ಲೆಯಲ್ಲಿ ವಾಸ ಮಾಡ್ತಿದ್ದೇವೆ ಅಂತೇಳಿ. ಅದೇ ಒಂದು ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಯಾವ ಪೋಸ್ಟ್ ಇರತ್ತೆ, ಹೇಗೆ ಅರ್ಜಿ ಸಲ್ಲಿಸಬೇಕು, ಏನು ಅಂತ ಹೇಳಿ, ಮತ್ತು ರೂಲ್ಸ್ಗಳು ಏನೇನು ಫಾಲೋ ಮಾಡಬೇಕು ಎಲ್ಲ ತಿಳಿಸ್ಕೊಡ್ತೇವೆ. ವಿಡಿಯೋ ಕೊನೆ ತನಕ ನೋಡಿ. ಇನ್ನೊಂದು ಖುಷಿ ವಿಚಾರ ಮೊದಲಿಗೆ ತಿಳಿಸ್ಕೊಡ್ತೇನೆ ನೋಡಿ. ನಿಮಗೆ ಸ್ಟಾರ್ಟಿಂಗ್ ನಲ್ಲಿ ವೇತನ 55,000 ತನಕ ಸ್ಯಾಲರಿ ಕೊಡ್ತಾರೆ. ಇದು ಯಾವುದೇ ರೀತಿಯಾಗಿ ಹೆಚ್ಚುನಾಗೋದಿಲ್ಲ, ಕಡಿಮೆನಾಗೋದಿಲ್ಲ. ಮಾಸಿಕವಾಗಿ ಸಂಭಾವನೆ ನಿಮಗೆ 55,000 ತನಕ ಸ್ಯಾಲರಿ ಇರತ್ತೆ. ಈ ಒಂದು 55,000 ರೂಪಾಯಿ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ಬರಿಗೆ ಒಂದೇ ಸೇಮ್, ಹೆಚ್ಚಿಗೆಲ್ಲ ಕಡಿಮೆ ಇಲ್ಲ, ಇಬ್ಬರಿಗೆ ಒಂದೇ ಸೇಮ್ ಇರತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾನೆ ಏನು ಅಂತ ಅಂತ. ಆ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಫ್ರೆಶ್ ಅಂತ ಅಕಾಡೆಮಿ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಬಟನ್ ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಅದ್ರ ಬಗ್ಗೆನೇ ತಿಳ್ಕೊಬೇಕಾಗತ್ತೆ. ಯಾವ್ದು ಪೋಸ್ಟು ಅಂತ ನಿಮ್ಗೆ ಗೊತ್ತೇ ಆಗ್ಲಿಲ್ಲ ಅಂದ್ರೆ ವಿಡಿಯೋ ನೋಡಿದ್ದು ಅರ್ಧಕ್ಕರ್ಧ ವೇಸ್ಟ್ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಆಸ್ಪಿರೇಷನಲ್ ಬ್ಲಾಕ್ ಫೆಲೋಗಳಿಗೆ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಈ ಒಂದು ಬ್ಲಾಕ್ ಫೆಲೋಗಳಿಗೆ ಅಪ್ಲೈ ಮಾಡಬೇಕಾಗತ್ತೆ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು. ಈ ಒಂದು ಮಾನ್ಯ ಕೇಂದ್ರ ಸರ್ಕಾರದ ನೀತಿ ಆಯೋಗದ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಮಸ್ಕಿ ತಾಲೂಕಿನ ಬಲಪಡಿಸಲು ಮತ್ತು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲು ಹೊರಗುತ್ತಿಗೆ ಆಧಾರದ ಮೇಲೆ ಈ ಒಂದು ಆಸ್ಪಿರೇಷನಲ್ ಬ್ಲಾಕ್ ಫೆಲೋ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಆಸಕ್ತಿ ಇದ್ದಂತ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿರತ್ತೆ. ರಾಯಚೂರು ಜಿಲ್ಲೆ ಅಂತ ಎಷ್ಟು ಜನ ವಿದ್ಯಾರ್ಥಿ ಇದಿರಲ್ಲ, ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ. ಯಾರು ಕೂಡ ಟೆನ್ಷನ್ ತಗೋಬೇಡ. ಯಾರು ನಿರುದ್ಯೋಗಿಗೋಸ್ಕರ, ಯಾರು ನಿರುದ್ಯೋಗಿ ಇದ್ದಿರಲ್ಲ ಅಂಥವ್ರಿಗೆ ಖುಷಿ ವಿಚಾರ. ನೋಡಿ, ಸುಮಾರು 11 ತಿಂಗಳು ನಿಮಗೆ ಕೆಲಸ ಇರತ್ತೆ. ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, 11 ತಿಂಗಳು ಕೆಲಸ ಮಾಡಬೇಕು. 170 ದಿನ ಮೇಳಗಡೆ, ಸಾರಿ, 330 ದಿನಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡ್ಬೇಕಾಗತ್ತೆ. 11 ತಿಂಗಳ ತನಕ ಕೆಲಸ ಮಾಡಬೇಕು. ಇದು ಹೊರ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಇರತ್ತೆ. ನೀವೇನಾದ್ರೂ ಚೆನ್ನಾಗಿ ಕೆಲಸ ಮಾಡ್ತಾ ಅಂದ್ರೆ ಮತ್ತೆ ನಿಮಗೆ ಪರ್ಮನೆಂಟ್ ಆಗಿ ಕೆಲಸ ಕೊಡುವ ಸಾಧ್ಯತೆ ಇದೆ. ಆದಷ್ಟು ಕೆಲಸ ಮಾಡಿ, ಆದ್ರೆ ಒಳ್ಳೆ ರೀತಿಯಲ್ಲಿ ಒಂದು ಕೆಲಸ ಏನ್ ಮಾಡ್ತಾರಲ್ಲ ಅದು ಕರೆಕ್ಟ್ ಆಗೋ ತನಕ ಬಿಡಬೇಡಿ, ಅದಷ್ಟೇ ಹೇಳೋದು ನಿಮಗೆ. ಇನ್ನೊಂದು ಹೇಳ್ಬೇಕಂದ್ರೆ ಈ ಒಂದು ನೀತಿ ಆಯೋಗದ ನಿಯಮಗಳ ಪ್ರಕಾರ ಈ ಒಂದು ಪೋಸ್ಟ್ಗಳಿಗೆ 55,000 ತನಕ ಸ್ಯಾಲರಿ ಕೊಡ್ತಾರೆ ರಾಯಚೂರು ಡಿಸಿ ಕಚೇರಿ ಮಾನದಂಡಗಳ ಪ್ರಕಾರ. ಇನ್ನು ಕನಿಷ್ಠ ವಿದ್ಯಾರ್ಹತೆ, ಅನುಭವ ಒಂದೊಂದತ್ ನೋಡಿ. ಸ್ನಾತಕೋತ್ತರ ಪದವಿ, ಸಂಶೋಧನೆ, ಅಭಿವೃದ್ಧಿ, ಅನುಷ್ಠಾನ, ಸಾರ್ವಜನಿಕ ನೀತಿ ನಿಯಮಗಳ, ಸಾರ್ವಜನಿಕ ಆಡಳಿತ ಸಂಬಂಧಪಟ್ಟಂತ ಹೇಳ್ತಾ ಇರೋದು ಅವರು. MEC, ಅದ ನಂತರ MCA, MTech ಇದರಲ್ಲಿ ಕಂಪ್ಲೀಟ್ ಆಗಿರಬೇಕು. ಇದು ಪಾಯಿಂಟ್ ನಂಬರ್ 1 ಕೊಟ್ಟಿದ್ದಾರೆ.
ಪಾಯಿಂಟ್ ನಂಬರ್ 2, ಡೇಟಾ ವಿಶ್ಲೇಷಣೆ ಮತ್ತು ಅವುಗಳ ಸಂಬಂಧಪಟ್ಟಂತೆ ನಿಯಮಗಳನ್ನು ಹೊಂದಿರಬೇಕಾಗತ್ತೆ ಮತ್ತು ಕಂಪ್ಯೂಟರ್ ಆಧಾರಿತ ಮತ್ತು ಸಾಮಾಜಿಕ ಜಾಲತಾಣ ಬಳಕೆ ತಿಳಿದಿರಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳಿದಿರಬೇಕು. ಅದರ ಬಳಿಕ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಸ್ಕಿಲ್ಗಳನ್ನ ಹೊಂದಿರಬೇಕಾಗತ್ತೆ. ಇವೆಲ್ಲ ರೂಲ್ಸ್ ಇದ್ದಾವೆ, ತಿಳ್ಕೊಬೇಕು ನೀವೆಲ್ಲ. ಸಾಮಾಜಿಕ ಅಭಿವೃದ್ಧಿ ಮತ್ತು ಸಂಸ್ಥೆಗಳಲ್ಲಿ ಕನಿಷ್ಠ 1 ವರ್ಷದ ಕೆಲಸದ ಮಾಡಿದ ಅನುಭವ ಬೇಕಾಗತ್ತೆ. ಇದು ಐದನೇ ರೂಲ್ಸು. ಆರನೇ ರೂಲ್ಸು, ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಗಳಲ್ಲಿ ಉತ್ತಮ ಸಂವಹನ ಮತ್ತು ಬರವಣಿಗೆ ಕೌಶಲ್ಯ ಹೊಂದಿರಬೇಕಾಗತ್ತೆ. ಇದೆಲ್ಲ ರೂಲ್ಸ್ ಪ್ರಕಾರ ಆಗಿ ಅನುಭವ ಆಗಬೇಕು, ಇದೆಲ್ಲ ಹೊಂದಿರಬೇಕಾಗತ್ತೆ. ಕನಿಷ್ಠವಾಗಿ ಅನುಭವ, ವಿದ್ಯಾರ್ಹತೆ ಆಗಿರಬೇಕು. ಪ್ರತಿಯೊಬ್ಬರು ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸುವಂತ ವಿಧಾನ ನೋಡಿ. ಅರ್ಹ ವಿದ್ಯಾರ್ಥಿಗಳು ಮತ್ತು ಅನುಭವ ಹೊಂದಿದ ಆಸಕ್ತ ಅಭ್ಯರ್ಥಿಗಳು ಅಪ್ಲಿಕೇಶನ್ ವೆಬ್ಸೈಟ್ ನೋಡಿ, ww.com raichur.nic.ಗೆ ಮೂಲಕ 23-4-2025ರಿಂದ 2-5-2025ರ ಒಳಗಾಗಿ ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಏನಾದರೂ ಸಮಸ್ಯೆ ಇತ್ತಂದ್ರೆ ಇಲ್ಲಿ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ದೂರವಾಣಿ ಸಂಖ್ಯೆ, ಅದಕ್ಕೆ ಕರೆ ಮಾಡಿಕೊಂಡು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ನೋಡಿ, ಯಾರು ಆಸಕ್ತಿ ಹೊಂದಿದಾರಲ್ಲ, ಜಿಲ್ಲಾ ಈ ಒಂದು ಕಾರ್ಯಾಲಯ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿ. ನಿಮಗೆ ಕನ್ನಡದಲ್ಲಿ ನೋಟಿಸ್ ಬೇಕಂದ್ರೆ ಕನ್ನಡದಲ್ಲಿ ತಿಳ್ಕೊಳ್ಳಿ, ಅಥವಾ ಇಂಗ್ಲೀಷ್ನಲ್ಲಿ ಬೇಕಂದ್ರೆ ಇಂಗ್ಲೀಷ್ನಲ್ಲಿ ತಿಳ್ಕೊಳ್ಳಿ. ಎರಡು ನೋಟಿಸ್ ಕೂಡ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಸಿಗತ್ತೆ. ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿ. ನೋಡಿ ಸ್ನೇಹಿತರೆ, ಇದರ ಬಗ್ಗೆ ಇಷ್ಟು ಮಾಹಿತಿ ತಿಳಿಸಿಕೊಟ್ಟಿದ್ದೇವೆ. ಇದಕ್ಕೆ ವಯೋಮಿತಿ ಬಗ್ಗೆ ಯಾವುದೇ ರೀತಿಯಾಗಿ ಮೆನ್ಷನ್ ಮಾಡಿಲ್ಲ. 18ರಿಂದ ನಿಮಗೆ 56, 55 ವರ್ಷ ತನಕ ಅವಕಾಶ ಇರತ್ತೆ. ಅದ್ರ ಬಳಿಕ ಇಲ್ಲಿ ಯಾವುದೇ ನಿಮಗೆ ಪರೀಕ್ಷೆ ಇರೋದಿಲ್ಲ, ಲಿಖಿತ ಪರೀಕ್ಷೆ ಇರೋದಿಲ್ಲ. ಅದ ನಂತರ ಕಂಪ್ಯೂಟರ್ ಆಧಾರದ ಮೇಲೆ ಆಯ್ಕೆನ ಮಾಡ್ತಾರೆ. ಅಷ್ಟಾದ್ರೆ ಮುಗೀತು, ಕೆಲಸಕ್ಕೆ ಆಯ್ಕೆಯನ್ನ ಮಾಡ್ತಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.